ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಆಂಜನೇಯ, ಹನುಮಂತ, ವಾಯುಪುತ್ರ, ಭಜರಂಗಿ, ಮಾರುತಿ ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಹನುಮ ದೇವರು ಹಲವು ಮಂದಿಯ ಆರಾಧ್ಯ ದೇವರು. ಶಕ್ತಿ, ಧೈರ್ಯ, ಸಂತೋಷ, ಆರೋಗ್ಯವನ್ನು ಕರುಣಿಸುವ ದೇವರು ಈ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಯ ಆಶೀರ್ವಾದ ಇದ್ದರೆ ಸಾಕು, ಯಾವುದೇ ಸವಾಲು ಎದುರು ಬಂದರೂ ಸಹ ಧೈರ್ಯದಿಂದ ಎದುರಿಸಬಹುದು. ಅಷ್ಟರ ಮಟ್ಟಿಗೆ ಶಕ್ತಿ ಮತ್ತು ಧೈರ್ಯ ನಮಗೆ ಲಭಿಸುತ್ತದೆ. ಆಂಜನೇಯ ಸ್ವಾಮಿಯನ್ನು ಆರಾಧಿಸಿದರೆ ಶನೇಶ್ವರರು ಸಹ ಪ್ರಸನ್ನರಾಗುತ್ತಾರೆ ಎನ್ನುವ ನಂಬಿಕೆ ಇದೆ. ಹಾಗಾಗಿಯೇ ಶನಿವಾರಗಳಂದು ಆಂಜನೇಯ ಸ್ವಾಮಿಯ ದೇಗುಲಗಳಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಆಂಜನೇಯ ಸ್ವಾಮಿಯ ದೇಗುಲಗಳಲ್ಲಿ ವೀಳ್ಯದೆಲೆ ಹಾರವನ್ನು ದೇವರಿಗೆ ಅರ್ಪಣೆ ಮಾಡುವುದನ್ನು ನಾವೆಲ್ಲ ನೋಡಿರುತ್ತೇವೆ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಏಕೆ ಅರ್ಪಿಸಬೇಕು? ಆಂಜನೇಯ ಸ್ವಾಮಿಗೂ ವೀಳ್ಯದೆಲೆಗೂ ಇರುವ ಪೌರಾಣಿಕ ನಂಟೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ವೀಳ್ಯದೆಲೆಯನ್ನು ನಾವು ಪ್ರತಿ ಪೂಜೆ, ಹೋಮ, ಹವನ, ಮದುವೆ, ಗೃಹ ಪ್ರವೇಶ, ಉಪನಯನ ಸಮಾರಂಭಗಳಲ್ಲಿ ಬಳಕೆ ಮಾಡುತ್ತೇವೆ. ವೀಳ್ಯದೆಲೆಯ ಮೇಲ್ಭಾಗದಲ್ಲಿ ಲಕ್ಷ್ಮೀದೇವಿ, ಮಧ್ಯಭಾಗದಲ್ಲಿ ಸರಸ್ವತಿ ಹಾಗೂ ಕೊನೆಯ ಭಾಗದಲ್ಲಿ ಗೌರಿಯ ವಾಸಸ್ಥಾನವಿದೆ. ತಾಜಾತನ ಹಾಗೂ ಸಮೃದ್ಧಿಯ ಸಂಕೇತ ಈ ವೀಳ್ಯದೆಲೆ. ಪೂಜೆಗೆ ಮಾತ್ರವಲ್ಲ, ವೀಳ್ಯದೆಲೆಯನ್ನು ಔಷಧವಾಗಿಯೂ ಸಹ ಬಳಕೆ ಮಾಡಲಾಗುತ್ತದೆ. ಇಂತಹ ವೀಳ್ಯದೆಲೆ ಎಂದರೆ ಆಂಜನೇಯ ಸ್ವಾಮಿಗೆ ಬಹಳ ಇಷ್ಟ. ಆಂಜನೇಯ ಸ್ವಾಮಿಗೆ ಪ್ರಭು ಶ್ರೀರಾಮಚಂದ್ರರೆಂದರೆ ಎಷ್ಟು ಇಷ್ಟವೋ ವೀಳ್ಯದೆಲೆ ಎಂದರೆ ಅಷ್ಟೇ ಪಂಚಪ್ರಾಣ. ಆಂಜನೇಯ ಸ್ವಾಮಿಗೆ ಯಾವ ಪೂಜೆ ಮಾಡಿಸಿದರೂ ವೀಳ್ಯದೆಲೆ ಅರ್ಪಿಸುವುದರ ಮುಂದೆ ಯಾವುದೂ ಶ್ರೇಷ್ಠವಲ್ಲ. ಆಂಜನೇಯ ಸ್ವಾಮಿಯವರಿಗೆ ವೀಳ್ಯದೆಲೆ ಏಕೆ ಇಷ್ಟ ಎಂಬುದನ್ನು ತಿಳಿಸಿಕೊಡಲೆಂದೇ ರಾಮಾಯಣದಲ್ಲಿ ಒಂದು ಕತೆ ಬರುತ್ತದೆ. ಸೀತಾದೇವಿಯನ್ನು ರಾವಣನು ಅಪಹರಿಸಿಕೊಂಡು ಲಂಕೆಯಲ್ಲಿ ಅಶೋಕವನದಲ್ಲಿ ಬಂದಿಯಾಗಿಟ್ಟಿರುತ್ತಾನೆ. ಆಂಜನೇಯ ಸ್ವಾಮಿ ಲಂಕೆಗೆ ಹಾರಿ ಬಂದು ಲಂಕೆಯಲ್ಲಿ ಸೀತೆಯನ್ನು ಹುಡುಕುತ್ತಿರುತ್ತಾರೆ. ಆ ಸಮಯದಲ್ಲಿ ಸೀತಾಮಾತೆ ಅಶೋಕವನದಲ್ಲಿ ಕುಳಿತುಕೊಂಡು ವೀಳ್ಯದೆಲೆಯ ಮೇಲೆ ಪ್ರಭು ಶ್ರೀರಾಮಚಂದ್ರರ ಹೆಸರನ್ನು ಬರೆದು ಅಳುತ್ತಲಿರುತ್ತಾರೆ. ಇದನ್ನು ಕಂಡಂತಹ ಆಂಜನೇಯ ಸ್ವಾಮಿಯು ಸೀತಾಮಾತೆಯ ಸಮೀಪ ಬಂದು ಪ್ರಭು ಶ್ರೀರಾಮಚಂದ್ರರಿಂದ ತಂದಿರುವಂತಹ ಸಂದೇಶವನ್ನು ತಿಳಿಸುತ್ತಾರೆ. ಆಗ ಸೀತಾದೇವಿಯ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಅಲ್ಲಿಂದ ಹೊರಡಲು ಸನ್ನದ್ಧರಾದ ಆಂಜನೇಯ ಸ್ವಾಮಿ ಸೀತೆಯ ಆಶೀರ್ವಾದವನ್ನು ಕೋರಿದಾಗ ಸೀತೆಯು ಅಲ್ಲಿಯೇ ಇದ್ದ ವೀಳ್ಯದೆಲೆಗಳಿಂದ ಹಾರವನ್ನಾಗಿ ಮಾಡಿ ಆಂಜನೇಯ ಸ್ವಾಮಿಗೆ ಹಾಕುತ್ತಾರೆ. ವೀಳ್ಯದೆಲೆಯನ್ನು ಸಾಮಾನ್ಯವಾಗಿ ಒಬ್ಬರಿಗೆ ಅರ್ಪಿಸುವಾಗ ಗೌರವದ ಸಂಕೇತ ಎಂದೇ ಭಾವಿಸಲಾಗುತ್ತದೆ. ಹಾಗಾಗಿ ಸೀತಾದೇವಿಯು ಆಂಜನೇಯ ಸ್ವಾಮಿಗೆ ಧನ್ಯವಾದ ಹಾಗೂ ಗೌರವವನ್ನು ಅರ್ಪಿಸಲು ವೀಳ್ಯದೆಲೆಯ ಹಾರವನ್ನು ಹಾಕಿರುತ್ತಾರೆ.
ಸೀತಾಮಾತೆಯಿಂದ ವೀಳ್ಯದೆಲೆಯ ಹಾರವನ್ನು ಹಾಕಿಸಿಕೊಂಡ ಆಂಜನೇಯ ಸ್ವಾಮಿ ಧನ್ಯರಾಗಿದ್ದರು. ಇದೇ ಕಾರಣಕ್ಕೆ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಕಂಡರೆ ಬಹಳ ಪ್ರೀತಿ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸುವ ಭಕ್ತಾದಿಗಳಿಗೆ ಆಂಜನೇಯ ಸ್ವಾಮಿಯು ಬಹು ಬೇಗನೆ ಹರಸುತ್ತಾರೆ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಅರ್ಪಿಸುವುದು ಭಕ್ತಿಯ ಸಂಕೇತ. ಭಕ್ತರು ಅರ್ಪಿಸಿದ ವೀಳ್ಯದೆಲೆಯ ಮೂಲಕ ಆಂಜನೇಯ ಸ್ವಾಮಿ ತಮ್ಮ ಭಕ್ತಿಯನ್ನು ಸೀತಾರಾಮರಿಗೆ ಸಮರ್ಪಿಸುತ್ತಾರೆ ಎನ್ನಲಾಗುತ್ತದೆ. ಮಂಗಳವಾರ ಹಾಗೂ ಶನಿವಾರಗಳಂದು ಆಂಜನೇಯ ಸ್ವಾಮಿಯ ಪೂಜೆಗೆ ಬಹಳ ಶುಭ ದಿನಗಳೆಂದು ಭಾವನೆ ಇದೆ. ಈ ದಿನಗಳಂದು ನೂರ ಎಂಟು ವೀಳ್ಯದೆಲೆಗಳಿಂದ ಹಾರವನ್ನಾಗಿ ಮಾಡಿ ಆಂಜನೇಯ ಸ್ವಾಮಿಯ ದೇಗುಲಕ್ಕೆ ತೆರಳಿ ಅಲ್ಲಿ ಸ್ವಾಮಿಗೆ ವೀಳ್ಯದೆಲೆಯ ಹಾರವನ್ನು ಅರ್ಪಣೆ ಮಾಡಬೇಕು. ಆಂಜನೇಯ ಸ್ವಾಮಿಗೆ ಅರ್ಚನೆಯನ್ನು ಮಾಡಿಸಿ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಬಂದ ನಂತರ ದೇವಸ್ಥಾನದಲ್ಲಿ ಕುಳಿತು ಹನುಮಾನ್ ಚಾಲೀಸವನ್ನು ಭಕ್ತಿಯಿಂದ ಪಠಣ ಮಾಡಬೇಕು. ಹೀಗೆ ಸತತ ಮೂರು ಅಥವಾ ಐದು ವಾರಗಳೆಂದು ಮಾಡುವುದರಿಂದ ಅಂದುಕೊಂಡ ಕೆಲಸಗಳೆಲ್ಲ ಕೈಗೂಡುತ್ತವೆ. ಅಷ್ಟು ಮಾತ್ರವಲ್ಲದೆ ಜೀವನದ ಸಕಲ ಸಂಕಷ್ಟಗಳು ಸಹ ದೂರಾಗುತ್ತವೆ. ಮಂಗಳವಾರ ಹಾಗೂ ಶನಿವಾರಗಳಂದು ಆಂಜನೇಯ ಸ್ವಾಮಿಗೆ ಮಾಡಲಾಗಿರುವ ಎಲೆಯ ಅಲಂಕಾರವನ್ನು ನೋಡುವುದರಿಂದ ಸಹ ಶುಭವಾಗುತ್ತದೆ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಹಾಕುವುದರಿಂದ ಅಥವಾ ವೀಳ್ಯದೆಲೆಯ ಅಲಂಕಾರ ಮಾಡಿಸುವುದರಿಂದ ದೊರೆಯುವ ಫಲಗಳು. ಯಾರಿಗೆ ಜೀವನದಲ್ಲಿ ಹೆಚ್ಚು ಭಯ ಇರುತ್ತದೆಯೋ ಅಂಥವರು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಹಾರವನ್ನು ಹಾಕಬೇಕು. ಇದರಿಂದ ಮನೋಧೈರ್ಯ ಹೆಚ್ಚಾಗುತ್ತದೆ. ಬಹುದಿನಗಳಿಂದ ಕಾಯಿಲೆಯಿಂದ ನರಳುತ್ತಿರುವವರು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಹಾಕಿಸಿದರೆ ಬಹು ಬೇಗನೆ ಗುಣಮುಖವಾಗುತ್ತಾರೆ. ಸಣ್ಣ ಮಕ್ಕಳು ಎಷ್ಟೇ ಆಹಾರವನ್ನು ತಿಂದರೂ ತುಂಬ ಸಣ್ಣಗಿದ್ದು ನಿಶ್ಶಕ್ತರಾಗಿದ್ದರೆ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಅಲಂಕಾರವನ್ನು ಮಾಡಿ ಪ್ರಾರ್ಥನೆ ಮಾಡಿದರೆ ಮಕ್ಕಳ ಆರೋಗ್ಯ ಸುಧಾರಿಸಿ ಚೆನ್ನಾಗಿ ಬೆಳೆಯುತ್ತಾರೆ. ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸುತ್ತಿದ್ದರೆ ಅಂಥವರು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಹಾಕಿಸಿದರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಬಹುದು. ಶನಿ ದಶೆ ಸಾಡೆ ಸಾತಿಗಳಿಂದ ಬಳಲುತ್ತಿರುವವರಿಗೆ ಆಂಜನೇಯ ಸ್ವಾಮಿಯ ವೀಳ್ಯದೆಲೆ ಹಾರ ಮಾಡಿ ಹಾಕುವುದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ. ಹಾಗೆಯೇ ಯಾರಿಗಾದರೂ ಮಾಟ ಮಂತ್ರಗಳಿಂದ ತೊಂದರೆ ಉಂಟಾಗಿದ್ದಲ್ಲಿ ಅದರ ಪ್ರಭಾವವೂ ಸಹ ವೀಳ್ಯದೆಲೆ ಅಲಂಕಾರವನ್ನು ಮಾಡಿಸುವುದರಿಂದ ಕಮ್ಮಿಯಾಗುತ್ತದೆ. ಯಾವುದಾದರೂ ಹೊಸ ಕೆಲಸ ಪ್ರಾರಂಭಿಸುತ್ತಿದ್ದಲ್ಲಿ ಸ್ವಾಮಿಗೆ ವೀಳ್ಯದೆಲೆಯ ಹಾರವನ್ನು ಹಾಕಿಸಿ ಸುಂದರಕಾಂಡ ಪಾರಾಯಣ ಮಾಡಿದರೆ ಆ ಕೆಲಸದಲ್ಲಿ ಜಯ ಲಭಿಸುತ್ತದೆ. ಆತ್ಮೀಯರೇ, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಅರ್ಪಿಸುವುದರ ಕುರಿತಾದ ವಿಶೇಷ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.